ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನ ರಾಶಿ ಯುಗಾದಿ ವರ್ಷ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನೀವು ಪೂರ್ವ ಭಾದ್ರ ನಕ್ಷತ್ರ ನಾಲ್ಕನೇ ಪಾದ, ಉತ್ತರ ಭಾದ್ರ ಮತ್ತು ರೇವತಿ ನಕ್ಷತ್ರ ಆಗಿದ್ರೆ ನೀವೆಲ್ಲ ಮೀನ ರಾಶಿ ಜಾತಕರು. ಮೀನರಾಶಿಯವರಿಗೆ ಗುರುಬಲ ಇತ್ತು. ಈಗ ಗುರುಬಲ ಈ ವರ್ಷ ಇರಲ್ಲ, ಸಾಡೆ ಸಾತಿ ನಡೀತಾ ಇದೆ. ಜನ್ಮ ರಾಶಿಯಲ್ಲೇ ರಾಹು ಸಂಚಾರ. ಹಾಗಾದ್ರೆ ನಿಮ್ಗೆಲ್ಲ ಕುತೂಹಲ ಇರುತ್ತೆ, ಈ ವರ್ಷ ಹೇಗಿರುತ್ತೆ ನಮ್ಮ ಫಲಾನುಫಲ ಅನ್ನುವಂತಹ ಯೋಚನೆಗಳು ಇರುತ್ತೆ. ಗುರುಜಿ ನನ್ನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ ಅನ್ನುವಂಥವ್ರು ನಿಮ್ಮ ನಾಮ ನಕ್ಷತ್ರದಂತೆ ನಿಮ್ಮ ಹೆಸರು ಆರಂಭ ದಿ ಅಕ್ಷರ ದಿನೇಶ್, ಅಥವಾ ದು ಅಕ್ಷರ, ಝ ಅಕ್ಷರ, ಥ ಅಕ್ಷರ, they Devaraj, Devamma, ದೋ ಅಕ್ಷರ, ಅಥವಾ ಛ ಅಕ್ಷರ, ಅಥವಾ ಚಿ ಅಕ್ಷರ ಚಿದಾನಂದ, ಈ ತರ ನಿಮ್ಮ ಹೆಸರುಗಳು ಆರಂಭ ಆದರೆ ನಿಮ್ಮ ಹೆಸರು ನೀವೆಲ್ಲ ಮೀನ ರಾಶಿ ಜಾತಕರು. ಹಾಗಾದ್ರೆ ನೋಡೋಣ ಮೀನರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂತಹ ವಿಚಾರ. ಅದಕ್ಕಿಂತ ಮೊದಲು ಈಗ ಈ ವರ್ಷ ಭವಿಷ್ಯ ಅಂದ್ರೆ ಯಾವಾಗಿಂದ ಯಾವಾಗವರೆಗೂ, ಯುಗಾದಿ ಹಬ್ಬ ನಾವು ಯಾವಾಗ ಆಚರಣೆ ಮಾಡಬೇಕು ಅಂದ್ರೆ ಶ್ರೀ ಕ್ರೋಧಿನಾಮ ಸಂವತ್ಸರ ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ, ಚೈತ್ರ ಮಾಸ, ಶುಕ್ಲ ಪಕ್ಷ, ಪ್ರತಿಪದ, ಮಂಗಳವಾರ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಾಂದ್ರಮಾನ ಯುಗಾದಿ ಹಬ್ಬವನ್ನ ನಾವೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಯುಗಾದಿ ಹಬ್ಬವನ್ನ ಎರಡು ರೀತಿಯಲ್ಲಿ ನಾವು ನೋಡ್ತೀವಿ. ಒಂದು ಚಾಂದ್ರಮಾನ ಪದ್ಧತಿ, ಮತ್ತೊಂದು ಸೌರಮಾನ ಪದ್ಧತಿ. ಸೌರಮಾನ ರೀತಿಯಲ್ಲಿ ಸೂರ್ಯ ಮೇಷರಾಶಿಗೆ ಪ್ರವೇಶ ಆಗುವಂತಹ ದಿನ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ಹಾಗಾದ್ರೆ ಈ ವರ್ಷ ಹೇಗಿರುತ್ತೆ ಫಲಾನುಫಲ? ಈ ಕ್ರೋಧಿನಾಮ ಸಂವತ್ಸರದಲ್ಲಿ ರಾಜಕಾರಣಿಗಳು ಒಬ್ಬರನ್ನ ಇನ್ನೊಬ್ರು ಬೀಳಿಸೋದು, ಅಂದ್ರೆ ಒಬ್ಬರನ್ನ ಇನ್ನೊಬ್ರು ತುಳಿಯುವಂಥದ್ದು, ಇನ್ನೊಬ್ಬರ ಅಧಿಕಾರವನ್ನ ಕಸ್ಕೊಳಕ್ಕೋಸ್ಕರ ಏನ್ ಬೇಕು ಯಾವ ಲೆವೆಲ್ ಬೇಕಾದ್ರೂ ಹೋಗುವಂಥದ್ದು, ಸರ್ಕಾರದ ಅಧಿಕಾರಿ ಸಂಸ್ಥೆಗಳನ್ನ ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದು, ಆಮೇಲೆ ದೇಶ ದೇಶಗಳು ಇವರೆಲ್ಲ ಈ ತರ ಎಲ್ಲ ಮಾಡೋದ್ರಿಂದ ಪ್ರಜೆಗಳೇನಾಗ್ತಾರೆ? ದರಿದ್ರರಾಗ್ತಾರೆ. ಯಾಕೆಂದ್ರೆ ವಿಸ್ತಾರವಾದ ನೀತಿ ಚೀನಾದು, ಅವ್ರಿಗೇನ್ ಕೆಲಸ? ಪಕ್ಕದ ರಾಜ್ಯ ದೇಶಗಳನ್ನ ಆಕ್ರಮಿಸಿ ಅನುಭವಿಸ್ಬೇಕು. ಇದರಿಂದ ಯುದ್ಧಗಳಾದ್ರೆ ಇವಾಗೆಲ್ಲ ನಿಮ್ಗೆಲ್ಲ ಗೊತ್ತಿದೆ, ಯುಕ್ರೇನ್ ಯುದ್ಧ ಆಗ್ತಾ ಇರೋದ್ರಿಂದ ಯುಕ್ರೇನ್ ದೇಶದ ಪರಿಸ್ಥಿತಿ ಅಭಿವೃದ್ಧಿ ಹೋಯ್ತು. ನಮ್ಮ ದೇಶದವರು ಅಷ್ಟೇ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಪಾಕ್ ಆಕ್ರಮಿತ ಕಾಶ್ಮೀರ ಇದೆಲ್ಲ ಅಂತೇಳಿ ಯಾವುದೇ ಆಗ್ಲಿ ಯುದ್ಧದ ಸನ್ನಿವೇಶಕ್ಕೆ ಯಾರು ಕಾಲಿಡಬಾರದು. ರಷ್ಯಾ ಯುಕ್ರೇನ್ ಮತ್ತೆ ತೀವ್ರ ಯುದ್ಧ ಜಾಸ್ತಿ ಆಗುವ ಸಾಧ್ಯತೆ ಇದೆ. ದೇಶ ದೇಶಗಳ ಯುದ್ಧ ಭೀತಿ ತೊಂದರೆ ಆಗುವ ಸಾಧ್ಯತೆ ಇದೆ. ಎಲ್ಲದಕ್ಕಿಂತ ನಮಗೆ ಬಹಳ ಮುಖ್ಯವಾಗಿರೋದು ಮಳೆ ಬೆಳೆ. ಮಳೆ ಬೆಳೆ ಮಧ್ಯಮವಾಗಿರುತ್ತೆ. ಬೆಂಕಿ, ಎಲ್ಲದರಲ್ಲೇ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಅಗ್ನಿ ಭಯ, ವಿದ್ಯುತ್ ಶಕ್ತಿ, ಎಲೆಕ್ಟ್ರಿಸಿಟಿಯಿಂದ ತೊಂದರೆಗಳಾಗೋದು. ಎಷ್ಟೋ ಜನ ಎಲೆಕ್ಟ್ರಿಕಲ್ ವೆಹಿಕಲ್ಸ್ನ ಯೂಸ್, ಗಾಡಿಗಳನ್ನ ಯೂಸ್ ಮಾಡ್ತೀರಿ, ಬಹಳ ಎಚ್ಚರ. ವಾಹನಗಳಲ್ಲಿ ಬೆಂಕಿ ಅಥವಾ ಅದರಿಂದ ಪೀಡೆ, ಬೆಳೆ ಕಡಿಮೆ ಆಗುವಂಥದ್ದು, ಕ್ಷಾಮ ಬಾಧೆ ಕಾಣುವ ಸಾಧ್ಯತೆಗಳು. ಈ ವರ್ಷ ರಾಜ ಕುಜಗ್ರಹ, ಮಂತ್ರಿ ಶನಿಗ್ರಹ. ಹಾಗಾದ್ರೆ ಮೀನರಾಶಿಯಲ್ಲಿ ನಾನು ಹೇಳಿದೆ ಪೂರ್ವ ಭಾದ್ರ ನಕ್ಷತ್ರ, ಉತ್ತರ ಭಾದ್ರ ಮತ್ತೆ ರೇವತಿ ನಕ್ಷತ್ರ ಬರುತ್ತೆ. ಈ ಮೂರು ನಕ್ಷತ್ರದವ್ರಿಗೆ ಆದಾಯ ರೆವಿನ್ಯೂ ಹೇಗಿದೆ? ಧನ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಬಹಳ ಮುಖ್ಯವಾಗಿ ಧನ ಬೇಕು ಅಲ್ವಾ? ದುಡ್ಡಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಹಾಗಾದ್ರೆ ಧನ ಬೇಕು ಅಂದಾಗ ಹತ್ತು ಸಂಖ್ಯೆ, ನಾನು ಮಿಲಿಯನ್, ಬಿಲಿಯನ್, ಲಕ್ಷ, ಕೋಟಿ ಎಲ್ಲ ಏನ್ ಹೇಳಲ್ಲ. ನಿಮಗೆ ಫಸ್ಟ್ ಅರ್ಥ ಆಗೋಕ್ಕೆ ರೆವಿನ್ಯೂ ಹತ್ತು ಸಂಖ್ಯೆಯಲ್ಲಿ ಈ ವರ್ಷ ಎಷ್ಟು ಸಂಖ್ಯೆ ನಿಮಗೆ ರೆವಿನ್ಯೂ ಬರುತ್ತೆ? ದೇಶ ರಾಜ್ಯಗಳು ನೋಡ್ಬೇಕಾದ್ರೆ ದೇಶಕ್ಕೆ ಎಷ್ಟು ರೆವಿನ್ಯೂ ಇದೆ, ಒಟ್ಟು ರೆವಿನ್ಯೂ ಎಷ್ಟು, ಒಟ್ಟು ಕರ್ನಾಟಕದ ರೆವಿನ್ಯೂ ಎಷ್ಟು ಅನ್ನುವಂಥದ್ದನ್ನ ಕ್ಯಾಲ್ಕುಲೇಷನ್ ಎವ್ರಿ ಇಯರ್ ನಡೆಸ್ ನಡೆಸ್ತಾರೆ. ಹಾಗೆ ನಿಮ್ಗೆ ಈ ವರ್ಷದಲ್ಲಿ ಒಟ್ಟು ಮೂರು ಸಲ ಮಾಡುವಂಥದ್ದು ಅಂದ್ರೆ ನಾಲ್ಕು ನಾಲ್ಕು ತಿಂಗಳಿಗೆ ಎಷ್ಟೆಷ್ಟು ನಿಮಗೆ ರೆವಿನ್ಯೂ ಇರುತ್ತೆ. ಮೂರು ನಕ್ಷತ್ರದವ್ರಿಗೆ, ಪೂರ್ವ ಪಾದ ನಕ್ಷತ್ರದವ್ರಿಗೆ ಎಷ್ಟು ರೆವಿನ್ಯೂ, ಉತ್ತರ ಪಾದ ನಕ್ಷತ್ರದವ್ರಿಗೆ ಎಷ್ಟು, ರೇವತಿ ನಕ್ಷತ್ರದವ್ರಿಗೆ ಎಷ್ಟು ರೆವಿನ್ಯೂ ಇರುತ್ತೆ ಅನ್ನುವಂಥ ವಿಚಾರವನ್ನ ಕೂಡ ನಾನು ತಿಳಿಸ್ತೀನಿ. ಈಗ ಪ್ರಥಮ ರೆವಿನ್ಯೂ ಅಂದ್ರೆ ಫಸ್ಟ್ ನಾಲ್ಕು ತಿಂಗಳು. ನಾವು ವರ್ಷ ಭವಿಷ್ಯ ಹೇಳ್ಬೇಕಾದ್ರೆ ರೆವಿನ್ಯೂ ಯಾವಾಗಿಂದ ತಗೊಂತೀವಿ? ಚೈತ್ರ ಮಾಸದಿಂದ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ, ನಾಲ್ಕು ತಿಂಗಳು. ಅಂದ್ರೆ ಇಂಗ್ಲಿಷಲ್ಲಿ ಹೇಳಿ ಗುರುಜಿ ಅಂತ ನೀವು ಹೇಳಿದ್ರೆ March, April, April May, May June, June ಜುಲೈಯಲ್ಲಿ ಪೂರ್ವಭಾದ್ರ ನಕ್ಷತ್ರದವ್ರಿಗೆ ಪ್ರಥಮ ರೆವಿನ್ಯೂ ಅಂದ್ರೆ ಫಸ್ಟ್ ನಾಲ್ಕು ತಿಂಗಳು ರೆವಿನ್ಯೂ ನಿಮಗೆ ಎರಡರಷ್ಟು ಇರುತ್ತೆ.
ಆಮೇಲೆ ಮುಂದಿನ ನಾಲ್ಕು ತಿಂಗಳು ಅಂದ್ರೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ, ಇದು ದ್ವಿತೀಯ ನಾಲ್ಕು ತಿಂಗಳಲ್ಲಿ ನಿಮಗೆ ಪೂರ್ವಭಾದ್ರ ನಕ್ಷತ್ರದವ್ರಿಗೆ ರೆವಿನ್ಯೂ ಧನಲಾಭ ಒಂದರಷ್ಟು ಇರುತ್ತೆ. ಆಮೇಲೆ ತೃತೀಯ ಅಂದ್ರೆ ಕೊನೆ ನಾಲ್ಕು ತಿಂಗಳು ಮಾರ್ಗಶಿರ ಮಾಸ, ಪುಷ್ಯ, ಮಾಘ, ಫಾಲ್ಗುಣ ಅಂದ್ರೆ ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, February March. ಪೂರ್ವಭಾದ್ರ ನಕ್ಷತ್ರದವ್ರಿಗೆ ರೆವಿನ್ಯೂ ಧನಲಾಭ ಎರಡರಷ್ಟು ಇರುತ್ತೆ. ಅಂದ್ರೆ ಟೋಟಲ್ ಟೆನ್ ಅಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು. ಆಮೇಲೆ ಈಗ ಉತ್ತರ ಭಾದ್ರ ನಕ್ಷತ್ರದವರು ಕೂಡ ಯೋಚನೆ ಮಾಡ್ತೀರಾ, ಗುರುಜಿ ನಮ್ಗೆ ಎಷ್ಟಿರುತ್ತೆ ರೆವಿನ್ಯೂ ಅಂದಾಗ, ಉತ್ತರ ಭಾದ್ರ ನಕ್ಷತ್ರದವ್ರಿಗೆ ಫಸ್ಟ್ ಪ್ರಥಮ ರೆವಿನ್ಯೂ ಅಂದ್ರೆ ಪ್ರಾಫಿಟ್ ಧನಲಾಭ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳಲ್ಲಿ ಐದು. ಅಂದ್ರೆ ಚೈತ್ರ ಮಾ ಅಂದ್ರೆ ನಿಮ್ಗೆ ಗೊತ್ತಾಗದೇ ಇದ್ರೆ March, April, April May, May June, June July ನಾಲ್ಕು ತಿಂಗಳು. ಅದಾದ್ಮೇಲೆ ನಾಲ್ಕು ತಿಂಗಳು ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ, July August, August September, September October, October November. ಆವಾಗ ನಿಮಗೆ ಉತ್ತರ ಭಾದ್ರ ನಕ್ಷತ್ರದವ್ರಿಗೆ ಎರಡರಷ್ಟು ರೆವಿನ್ಯೂ ಇರುತ್ತೆ. ಇನ್ನು ಕೊನೆ ನಾಲ್ಕು ತಿಂಗಳು ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸ ಅಂದ್ರೆ ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ಉತ್ತರ ಭಾದ್ರ ನಕ್ಷತ್ರದವರಿಗೆ ಕೊನೆ ತಿಂಗಳಲ್ಲಿ, ಕೊನೆ ನಾಲ್ಕು ತಿಂಗಳಲ್ಲಿ ಸೊನ್ನೆ ಅಂದ್ರೆ ಧನಹಾನಿ ಶೂನ್ಯ, ಅಂದ್ರೆ ಧನಹಾನಿ ಆಗುತ್ತೆ. ಇನ್ನು ರೇವತಿ ನಕ್ಷತ್ರದವ್ರಿಗೆ ಹೇಗಿದೆ ಆ ರೆವಿನ್ಯೂ ಅಂದಾಗ, ರೇವತಿ ನಕ್ಷತ್ರದವ್ರಿಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ, March April, April May, May June, June July, ಇದು ನಾಲ್ಕು ತಿಂಗಳು ರೇವತಿ ನಕ್ಷತ್ರದವ್ರಿಗೆ ಶೂನ್ಯ, ರೋಗ ಭಯ ಅನ್ನೋದು ಫಸ್ಟ್ ನಾಲ್ಕು ತಿಂಗಳು ಇರುತ್ತೆ. ಆರೋಗ್ಯದ ಕಡೆ ನೀವು ಹೆಚ್ಚು ಗಮನವನ್ನ ಕೊಡಬೇಕು. ಇನ್ನ ನೆಕ್ಸ್ಟ್ ನಾಲ್ಕು ತಿಂಗಳು ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ ಅಂದ್ರೆ July August, August September, September October, October November. Revathi ನಕ್ಷತ್ರದವ್ರಿಗೆ ಅವಾಗ್ಲೂ ಕೂಡ ರೆವಿನ್ಯೂ ಏನಿರಲ್ಲ, ಶೂನ್ಯ, ಮಹಾಭಯ ಅನ್ನೋದು ಆರಂಭ ಆಗುತ್ತೆ. ಇನ್ನು ತೃತೀಯ ಅಂದ್ರೆ ಕೊನೆ ನಾಲ್ಕು ತಿಂಗಳು ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸ, ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ಮೂರರಷ್ಟು ನಿಮಗೆ ಕೊನೆ ನಾಲ್ಕು ತಿಂಗಳಲ್ಲಿ ರೆವಿನ್ಯೂ ಚೆನ್ನಾಗಿರುತ್ತೆ. ಫಸ್ಟ್ ನಾಲ್ಕು ನಾಲ್ಕು ಎಂಟು ತಿಂಗಳು ರೇವತಿ ನಕ್ಷತ್ರದವ್ರಿಗೆ ಫಸ್ಟ್ ನಾಲ್ಕು ತಿಂಗಳು ರೋಗ ಭಯ, ಅದಾದ್ಮೇಲೆ ಮಹಾಭಯ, ಎಂಟು ತಿಂಗಳು ಫೈನಾನ್ಷಿಯಲಿ ಕಷ್ಟ ಇರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಹಾಗಾದ್ರೆ ಮೀನ ರಾಶಿಯವ್ರಿಗೀಗ ಇಷ್ಟು ದಿವಸ ಸಾಡೆ ಸಾತಿ ನಡೀತಾ ಇದ್ರು ಕೂಡ ಗುರು ಗುರು ಬಲ ಇದ್ದಿದ್ರಿಂದ ನಿಮ್ಗೆ ಎಷ್ಟೇ ಕಷ್ಟಗಳು ಬಂದರೂ ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರ ಆಗ್ತಾ ಇತ್ತು. ಈಗ ಗುರು ಬಲನೂ ಇಲ್ಲ, ರಾಹು ಕೂಡ ಜನ್ಮ ರಾಶಿಯಲ್ಲಿ, ಮಾನಸ್ ಮಾನಸಿಕವಾಗಿ ಸಿಕ್ಕಾಪಟ್ಟೆ ಒದ್ದಾಟ, ಟೆನ್ಷನ್ನು, ತಾಯಿಗೂ ಕೂಡ ಟೆನ್ಷನ್ನು ಜಾಸ್ತಿ ಆಗುತ್ತೆ. ಯಾಕಂದ್ರೆ ಗುರು ಬಲ ಇರಲ್ಲ ಈ ವರ್ಷ. ಗುರು ಬೇರೆ ರಾಶಿ ಪರಿವರ್ತನೆ ಆಗಿ ಮೇಷ ರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಆಮೇಲೆ ಶನಿ ಬೇರೆ ಈಗ ಸಾಡೆ ಸಾತಿ ರಾಹುವನ್ನ ನೋಡ್ತಾ ಇದ್ದಾನೆ. ಕುಂಭ ರಾಶಿಯಲ್ಲಿರುವಂತಹ ಶನಿದೇವರು ಮೀನ ರಾಶಿಯನ್ನ ನೋಡ್ತಾ ಇರೋದ್ರಿಂದ ಸಾಡೆ ಸಾತಿ ಎಫೆಕ್ಟ್ ಕೂಡ ಇನ್ನ ನಿಮ್ಗೆ ಜಾಸ್ತಿ ಆಗುತ್ತೆ. ಅದಕ್ಕೆ ಮೀನ ರಾಶಿ ಜಾತಕರು ಬಹಳ ಎಚ್ಚರಿಕೆಯನ್ನ ವಹಿಸಬೇಕು. ಹಾಗಾದ್ರೆ ನನ್ನ ಜಾತಕದಲ್ಲಿ ಶನಿ ಅನುಕೂಲಕರವಾಗಿದ್ದಾನೆ ಗುರುಜಿ ಅಂದ್ರೆ ನಿಮಗೆ ಅನುಕೂಲಕರವಾಗಿದ್ದಾನ ಅನಾನುಕೂಲಕರವಾಗಿದ್ದಾನ ಅನ್ನೋದು ನಿಮ್ಮ ಜನ್ಮ ಜಾತಕವನ್ನ ನೀವು ತೋರಿಸ್ಬೇಕು. ನಿಮ್ಮ ಜನ್ಮ ಜಾತಕವನ್ನು ತೋರಿಸಿದ್ರೆ ಈ ಟೈಮಲ್ಲಿ ನೀವು ಪರಿಹಾರಗಳು ಮಾಡಿಕೊಂಡ್ರೆ ಕರ್ಮಗಳು ಕಳೆಯುವಂತ ಸಮಯ. ಆಕಾಶದಲ್ಲಿ ಗುರು, ಶನಿ ಮತ್ತೆ ರಾಹು, ಕೇತು ಇವರೆಲ್ಲ ಲಾಂಗ್ ಟೈಮ್ ಅಲ್ಲಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ ತಗೊಳ್ಳುವಂತಹ ಸಮಯ. ಗುರು ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆದ್ರೆ, ಶನಿದೇವರು ಎರಡೂವರೆ ವರ್ಷಕ್ಕೊಂದ್ಸಲ, ರಾಹು ಕೇತುಗಳು ಹದಿನೆಂಟು ತಿಂಗಳು ಒಂದೂವರೆ ವರ್ಷಕ್ಕೊಂದ್ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗುವಂತಹ ಗ್ರಹಗಳು. ಹಾಗಾದ್ರೆ ಇವರು ಲಾಂಗ್ ಟೈಮ್ ನಮ್ಗೆ ರಿಸಲ್ಟ್ಸ್ ಅನ್ನ ಕೊಡ್ತಾರೆ. ತಿಂಗಳ ಭವಿಷ್ಯದಲ್ಲಿ ನಾನು ಚಂದ್ರ, ಬುಧ, ಶುಕ್ರ, ಮಂಗಳ ಹೀಗೆ ಈ ಗ್ರಹಗಳನ್ನ ತಗೊಂಡು ನಿಮಗೆ ವಾರ ಭವಿಷ್ಯ, ತಿಂಗಳ ಭವಿಷ್ಯದಲ್ಲಿ ಸ್ವಲ್ಪ ಸಮಯ ನಿಮಗೆ ಫಲಗಳನ್ನ ಕೊಟ್ಟು ಗ್ರಹಗಳು ಮೂವ್ ಆಗ್ತಾ ಇರ್ತಾರೆ. ಈ ಗ್ರಹಗಳು ದೀರ್ಘಕಾಲವಾಗಿ ಫಲವನ್ನ ಕೊಡುವಂಥವ್ರು. ನಿಮಗೆ ನಿಮ್ಮ ಜಾತಕದಲ್ಲಿ ಶನಿ ಇವಾಗಿರುವಂತಹ ಕುಂಭರಾಶಿ ನಿಮ್ಮ ಜನ್ಮ ಜಾತಕದಲ್ಲಿ ಸರ್ವಾಷ್ಟಕ ವರ್ಗ ಅಥವಾ ಭಿನ್ನಾಷ್ಟಕ ವರ್ಗದಲ್ಲಿ ಶನಿದೇವರು ಅತಿ ಹೆಚ್ಚು ಬಿಂದ ಬಿಂದುಗಳನ್ನ ಕೊಟ್ಟಿದ್ರೆ ಶನಿ ಅನುಕೂಲಕರವಾಗಿರ್ತಾನೆ. ಇಲ್ಲ ಜಾತಕದಲ್ಲಿ ಶನಿ ನೀಚನಾಗಿದ್ದು, ಅಸ್ತಂಗತನಾಗಿದ್ದು, ಪಾಪಕರ್ತರಲ್ಲಿದ್ದು, ಹೀಗೆ ಶನಿ ಅನಾನುಕೂಲವಾಗಿದ್ರೆ ನಿಮಗೆ ಸಾಡೆ ಸಾತಿ ಎಫೆಕ್ಟು ತುಂಬಾ ಆಗುತ್ತೆ. ನರೇಂದ್ರ ಮೋದಿ ಅವ್ರಿಗೆ ಹಂಗಾರೆ ಸಾಡೆ ಸಾತಿ ಟೈಮಲ್ಲಿ ಅಲ್ವಾ ಗುರುಜಿ ನೀವು ಟಿವಿಲಿ ಹೇಳಿದ್ದು ಅವರು ಹತ್ತು ವರ್ಷ ಪ್ರಧಾನಮಂತ್ರಿಗಳಾಗ್ತಾರೆ ಅಂತ ನೀವು ಕೇಳ್ತೀರ. ಸಾಡೆ ಸಾತಿನಲ್ಲಿ ಶನಿ ಅನುಕೂಲಕರವಾಗಿದ್ರೆ ನಿಮ್ಮನ್ನ ಅತಿ ಮೇಲಕ್ಕೆ ತಗೊಂಡೋಗ್ಬಿಡ್ತಾನೆ. ಅದಕ್ಕೆ ಹಣಕಾಸಿನ ಪ್ರಗತಿ ಆಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇರೋದು ಸಾಡೆ ಸಾತಿನಲ್ಲಿ ಆದ್ರೆ ಯಾವ ಗ್ರಹಗಳು ಕೊಡಕ್ಕಾಗಲ್ಲ, ಅಷ್ಟೊಂದು ಶನಿದೇವರು ಕೊಟ್ಬಿಡ್ತಾನೆ. ಹೆಸರು ಖ್ಯಾತಿಯನ್ನ ಪಡಿತೀರಿ ಮೀನರಾಶಿಯವರು. ಅನಾವಶ್ಯಕ ಖರ್ಚುಗಳು ಕಮ್ಮಿ ಆಗುತ್ತೆ, ತಿರುಗಾಟನೂ ಕೂಡ ಕಡಿಮೆ ಆಗುತ್ತೆ.
ಹಣ ಉಳಿತಾಯದಲ್ಲಿ ಪ್ರಗತಿಯಾಗುತ್ತೆ. ಧಾರ್ಮಿಕ ಕಾರ್ಯಗಳಿಗೆ ನೀವು ಧನ ಸಹಾಯವನ್ನ ಕೂಡ ಮಾಡ್ತೀರಾ, ಅವಾಗ ಪುಣ್ಯನೂ ಬರುತ್ತೆ. ಇವೆಲ್ಲ ಶನಿ ಮಹಾತ್ಮ ಚೆನ್ನಾಗಿದ್ದಾಗ ನಿಮಗೆಲ್ಲ ಫಲಗಳನ್ನ ಕೊಡ್ತಾನೆ. ಅದೇ ಶನಿ ಅನಾನುಕೂಲ ಸ್ಥಿತಿಯಲ್ಲಿದ್ದರೆ ಅವಾಗ ಏನಾಗುತ್ತೆ ಅನ್ನುವಂಥದ್ದು, ಶತ್ರು ಕ್ಷೇತ್ರದಲ್ಲಿದ್ದಾನ, ನೀಚ ಕ್ಷೇತ್ರಗಳಲ್ಲಿದ್ದಾನ, ಅವೆಲ್ಲ ನೋಡ್ಬೇಕಾಗುತ್ತೆ. ಅದೇ ಇವಾಗ ನಿಮ್ಗೆ ಸಾಡೆ ಸಾತಿ ನೆಗೆಟಿವ್ ಎಫೆಕ್ಟ್ ಯಾವಾಗ ಆಗುತ್ತೆ ಅಂದ್ರೆ, ನಿಮ್ಗೆ ಶನಿ ಅನಾನುಕೂಲವಾಗಿಲ್ಲದೆ ಇದ್ರೆ ಆಸ್ಪತ್ರೆ ವಾಸ, ಏನೋ ಹುಷಾರಿಲ್ಲದೆ ಅಡ್ಮಿಟ್ ಆಗ್ಬಿಡೋದು, ಅನಾರೋಗ್ಯ, ಅಥವಾ ನಿಮ್ಮ ಮನೆ, ನಿಮ್ಮ ಪತಿ ಅಥವಾ ಪತ್ನಿ ಅವ್ರಿಗೋಸ್ಕರ ನೀವು ಪುರುಷರಾಗಿದ್ರೆ ಪತ್ನಿ, ಸ್ತ್ರೀಯಾಗಿದ್ರೆ ಪತಿ, ಅವ್ರಿಗೋಸ್ಕರ ಕುಟುಂಬದವರಿಗಾಗಿ ಆಸ್ಪತ್ರೆಯ ತಿರುಗಾಟ, ದೂರ ಪ್ರಯಾಣ, ಪ್ರಸಿದ್ಧ ವ್ಯಕ್ತಿಗಳ ಜೊತೆ ಹೋರಾಟ, ಬಂಧುಗಳ ಸಹಕಾರ ಅನ್ನೋದು ಇರಲ್ಲ, ಕಳ್ಳತನ ಆಗ್ಬಿಡ್ಬೋದು, ದರೋಡೆಯಿಂದ ಅಥವಾ ಕಳ್ಳತನದಿಂದ ಧನ, ಒಡವೆ, ವಸ್ತುಗಳನ್ನ ಕಳ್ಕೊಳ್ಳುವಂಥದ್ದು, ಸಾಮರಸ್ಯ ಅನ್ನೋದು ಇರಲ್ಲ ಪತಿ ಪತ್ನಿಯಲ್ಲಿ, ಯಾತನೆಗಳನ್ನ ಅನುಭವಿಸ್ಬೇಕಾಗತ್ತೆ, ಅಪಮಾನಗಳನ್ನ ಅನುಭವಿಸ್ಬೇಕಾಗತ್ತೆ, ಅಥವಾ ಕಾಲಿಗೆ ಸಂಬಂಧಪಟ್ಟಂತ ವ್ಯಾಧಿಗಳಾಗ್ಬೋದು, ದೇಹದಲ್ಲಿ ಕಾಂತಿ ಕಳೆದುಕೊಳ್ಳಬಹುದು. ಆದ್ರಿಂದ ನಿಮ್ಮ ಜಾತಕ, ಜನ್ಮ ಜಾತಕವನ್ನ ತೋರಿಸಿ ಅದಕ್ಕೇನು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ, ಅದನ್ನ ಮಾಡ್ಕೊಳ್ಳೋದು ಈ ಟೈಮಲ್ಲಿ ಉತ್ತಮ ಅನ್ನುವಂಥ ವಿಚಾರ. ಹಾಗಾದ್ರೆ ಗುರು ಕೂಡ ಇವಾಗ ಗುರು ಬಲ ಇಲ್ಲ, ಶನಿ ಬಲನೂ ಇಲ್ಲ, ರಾಹು ಕೇತುಗಳು ಬಲನೂ ಇಲ್ಲ. ನಿಮ್ಗೆ ಬಲ ಕೊಡೋರು ಯಾರು? ತಿಂಗಳ ಭವಿಷ್ಯದಲ್ಲಿ ಯಾರಾದ್ರೂ ಗ್ರಹಗಳು, ಸೂರ್ಯ, ಚಂದ್ರ ಅಥವಾ ಶುಕ್ರ, ಇವರೆಲ್ಲ ಸ್ವಲ್ಪ ಟೈಮ್ ನಿಮ್ಗೆ ಬಲ ಕೊಡಬಹುದು. ಅದಕ್ಕೆ ನೀವು ತಿಂಗಳ ಭವಿಷ್ಯವನ್ನ ನೋಡ್ತಾ ಇರ್ತೀರಿ. ಅದೇ ಇವಾಗ ಗುರುನು ಕೂಡ ಚೆನ್ನಾಗಿಲ್ಲ ನಿಮ್ ಜಾತಕದಲ್ಲಿ, ಗುರು ಅನಾನುಕೂಲವಾಗಿದ್ದಾನೆ ಅಂದಾಗ ಇನ್ನೂ ತುಂಬಾ ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ಮೂರನೇ ಮನೆಯಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ಮೋಸಕ್ಕೆ ಒಳಗಾಗುವ ಸಾಧ್ಯತೆ, ಮಾನಸಿಕ ಶಾಂತಿಯನ್ನ ಕಳೆದುಕೊಳ್ಳುವ ಸಾಧ್ಯತೆ, ಸಂಕಟ, ಒದ್ದಾಟ, ಇನ್ನು ಕೆಲವರಿಗೆ ಸಾಲಗಳ ಕಾಟ, ಋಣಬಾಧೆ, ಆರೋಗ್ಯ ಸಮಸ್ಯೆ, ಮಾನಸಿಕವಾಗಿ ಈಗ ಅಸ್ವಸ್ಥರಾಗ್ಬಿಡ್ತಾರೆ. ಕೆಲವರು ಸೈಕಾಲಜಿಕಲ್ ಪ್ರಾಬ್ಲಮ್ ಆಗಿ ಸೈಕ್ಯಾಟ್ರಿಕ್ ಡಾಕ್ಟರ್ ಹತ್ರನೂ ಹೋಗಿ ಟ್ರೀಟ್ಮೆಂಟ್ ತಗೊಂತಾ ಇರ್ತಾರೆ. ಏನಪ್ಪಾ ಅದು ಆಚೆ ಹೇಳ್ಕೊಳಕ್ಕೂ ಆಗಲ್ಲ, ಅಂಥವ್ರು ಬಂದು ಜಾತಕ ತೋರಿಸಿ ಪರಿಹಾರ ಮಾಡ್ಕೋಬೇಕು. ಕೆಲಸದಲ್ಲಿ ತಡೆಗಳಾಗೋದು, ಪ್ರಯಾಣಗಳಲ್ಲಿ ಫಲದಾಯಕವಾಗದೇ ಇರೋದು, ಹೊಸ ಸ್ಥಳಗಳಿಗೆ ಸಡನ್ ಆಗಿ ಟ್ರಾನ್ಸ್ಫರ್ ಆಗ್ಬಿಡೋದು, ಅಥವಾ ತಂದೆಗೆ ಜೀವಕ್ಕೆ ಅಪಾಯ ಆಗುವಂಥದ್ದು, ಸ್ನೇಹಿತರು ಮತ್ತು ಸಂಬಂಧಿಕರಿಂದನೂ ಕೂಡ ಸಹಾಯ ಪಡೆಯಕ್ಕೆ ನಿಮ್ಗೆ ಆಗಲ್ಲ. ಅಥವಾ ದೀರ್ಘಕಾಲದ ವ್ಯಾಧಿಗಳಿಗೆ ಸೇರ್ಕೊಳ್ತೀರಾ. ಯಾಕೆಂದ್ರೆ ಗುರು ನವಗ್ರಹಗಳಲ್ಲೇ ಶುಭ ಗ್ರಹ ಅಲ್ವಾ ಗುರುಜಿ, ಗುರು ಒಳ್ಳೇದೇ ಮಾಡ್ಬೇಕಲ್ವಾ ಅಂತೀರ. ಕರ್ಮಗಳನ್ನ ಕಳಿಬೇಕಾದ್ರೆ ಇವೆಲ್ಲ ಟೆನ್ಷನ್ಸ್ಗಳು ಬಂದೇ ಬರುತ್ತೆ. ಶುಭ ಗ್ರಹನಾದ್ರೂ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಶುಭನಾಗ್ಬಿಡ್ತಾನೆ. ನಮ್ಮ ಕರ್ಮಗಳನ್ನ ನಾವು ಅನುಭವಿಸಕ್ಕೆ ಬಿಟ್ಬಿಡ್ತಾನೆ, ಗುರು ಕಾಪಾಡಲ್ಲ. ಕೆಲವರಿಗೆ ಸೆರೆವಾಸ ಆಗ್ಬಿಡುತ್ತೆ, ಪತಿ ಪತ್ನಿ ಗಲಾಟೆ ಅಲ್ವಾ. ಹಾ ಇವಾಗೆಲ್ಲ ಯಾವ್ದು ಕೇಸ್ಗಳು ಬೇರೆ ಆಗುತ್ತೆ, ಹೆಣ್ಮಕ್ಳು ಕೇಸ್ ಬುಕ್ ಮಾಡಿದ್ರೆ. ಮತ್ತೆ ಯಾವ್ದಾದ್ರು ಸರ್ಕಾರದ ಯಾವ್ದೋ ಒಂದು ತಪ್ಪೇ ಮಾಡದೇ ಇದ್ರು ಕೆಲವು ಸೇರ್ಕೊಂಡ್ಬಿಡ್ತಾರೆ, ಚಿಕ್ಕ ಪುಟ್ಟ ತಪ್ಪುಗಳಲ್ಲಿ ಸೆರೆವಾಸ ಆಗ್ಬಿಡುತ್ತೆ. ಅಂತ ಸಂಭವ ಸಾಧ್ಯ. ವ್ಯಾಪಾರದಲ್ಲಿ ಅಧಿಕ ನಷ್ಟ ಉಂಟಾಗುವ ಸಾಧ್ಯತೆ ಇದೆ. ನೋಡಿ, ಇಷ್ಟೆಲ್ಲ ಕಷ್ಟಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ನೀವು ಅದಕ್ಕೆ ಜಾಗೃತರಾಗಿರ್ಬೇಕು. ಇವರೆಲ್ಲ ಕಷ್ಟಗಳು ನಮಗೆ ದೂರ ಆಗ್ಬೇಕು, ನಮ್ಮನ್ನ ಕಾಪಾಡಬೇಕು ಅಂದ್ರೆ ಏನ್ ಪರಿಹಾರ ಮಾಡ್ಕೋಬೇಕು? ನಮ್ಮೆಲ್ಲರ ತಂದೆ ಭಗವಂತನನ್ನ ಕೈ ಹಿಡಿಬೇಕು. ಸದಾ ಈ ಜನ್ಮದಲ್ಲಿ ನಾವು ಮುಂದಿನ ಜನ್ಮ ಪಡೀಲಿ, ನಮ್ಮ ಹಿಂದಿನ ಜನ್ಮ ಇರಲಿ, ಶಿವ ಯಾವಾಗ್ಲೂ ಶಿವನಾಗೇ ನಮಗೆ ತಾಯಿ ತಂದೆ ಬಂಧು, ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಬಂಧುಶ್ಚ, ತಾಯಿ ತಂದೆ ಬಂಧುವಾಗಿ ಸದಾ ನಮ್ಮನ್ನ ಕಾಪಾಡೋನೆ ಶಿವ, ಸದಾ ಶಿವನಾಗಿರ್ತಾನೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಓಂ ಸದಾ ಶಿವಾಯ ನಮಃ, ಓಂ ಸದಾ ಶಿವಾಯ ನಮಃ, ಓಂ ಸದಾ ಶಿವಾಯ ನಮಃ ಅಂತೇಳಿ ಶಿವನನ್ನ ಜಪ ಮಾಡಬೇಕು. ಶಿವನನ್ನ ಜಪ ಮಾಡೋದ್ರಿಂದ ನಿಮಗೆ ಮಾನಸಿಕ ಶಾಂತಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮ ಪರ್ಸನಲ್ ಜಾತಕ ಇದ್ರೆ ಸಪ್ರೇಟಾಗಿ ಬಂದು ಕೇಳಿ ಪರಿಹಾರ ಮಾಡ್ಕೊಳ್ಳಿ. ನೀವು ನಮ್ಮ ಚಾನಲ್ ಹೊಸಬರಾಗಿರ್ತಿ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ. ಕೆಲವು ಸಬ್ಸ್ಕ್ರೈಬ್ ಆಗಿರ್ತೀರಾ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನು ಒತ್ತಿಲ್ಲ ಅಂದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಆದ್ರಿಂದ ಹೇಳ್ತಾ ಇದ್ದೀನಿ. ಇದು ಜ್ಯೋತಿಷ ಅನ್ನೋದು ಬೆಳಕು, ಜ್ಯೋತಿ ಅಂದ್ರೆ ಬೆಳಕು, ಶ ಅಂದ್ರೆ ನಾಲೆಜ್, ಓಷನ್ ಆಫ್ ನಾಲೆಜ್ ಅಂತೀವಿ. ಜ್ಯೋತಿಷ್ಯನ ಲೈಟ್ ಆಫ್ ನಾಲೆಜ್ ಅಂತೀವಿ. ಬೆಳಕು, ಕತ್ಲಲ್ಲಿರುವಾಗೆ ಬೆಳಕನ್ನ ತೋರಿಸುತ್ತೆ. ನಿಮ್ಗೆ ಯಾ ಹೇಗೆ ಜಾಗೃತರಾಗಿರ್ಬೇಕು ಅನ್ನುವಂಥ ವಿಚಾರ ತಿಳ್ಕೊಂತೀರಾ. ಅದಕ್ಕೆ ನೀವು ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲರಿಗೂ ಕೂಡ ಜ್ಯೋತಿಷ್ಯದ ಬೆಳಕನ್ನ ಹರಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ಆ ಸದಾಶಿವ ಭಗವಂತ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.